ವಿಮಾನದ ದುರಂತದ ಮಾಹಿತಿಯನ್ನ ಪಡೆದಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ಅವರು. ವಿಮಾನಯಾನ ಸಚಿವರ ಜೊತೆ ಚರ್ಚೆಯನ್ನ ಕೂಡ ನಡೆಸಿದ್ದಾರೆ ಪ್ರಧಾನಿ ಮೋದಿ. ದುರಂತದಲ್ಲಿ ಕ್ಷಿಪ್ರ ರಕ್ಷಣಾ ಕಾರ್ಯಾಚರಣೆ ನಡೆಸುವಂತೆ ಮೋದಿ ಸೂಚನೆಯನ್ನ ಕೊಟ್ಟಿದ್ದಾರೆ. ಕೇಂದ್ರದಿಂದ ಎಲ್ಲಾ ರೀತಿಯ ನೆರವನ್ನ ನೀಡೋದಾಗಿ ಪ್ರಧಾನಿ ನರೇಂದ್ರ ಮೋದಿ ಭರವಸೆ ಕೊಟ್ಟಿದ್ದಾರೆ. ದುರಂತ ಕುರಿತಂತೆ ಮಾಹಿತಿಯನ್ನ ನೀಡ್ತಾ ಇದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ. ಪ್ರಯಾಣಿಕರ ಸಮಗ್ರ ಮಾಹಿತಿಯನ್ನ ತರಿಸುವಂತೆ ಮೋದಿ ಅವರು ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ. ವಿಮಾನದ ದುರಂತದ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ಅವರು. ವಿಮಾನಯಾನ ಸಚಿವರ ಜೊತೆ ಚರ್ಚೆಯನ್ನ ನಡೆಸ್ತಾ ಇದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. ದುರಂತದಲ್ಲಿ ಕ್ಷಿಪ್ರ ರಕ್ಷಣಾ ಕಾರ್ಯಾಚರಣೆಯನ್ನ ನಡೆಸುವಂತೆ ಕೂಡ ಸೂಚನೆಯನ್ನ ಕೊಟ್ಟಿದ್ದಾರೆ ಪ್ರಧಾನಿ ಮೋದಿ.
ओहो कतरा पक्षी न कतरा जीव। हल्दी और पूरो लागे वो आग लागी रही हमें आग लागी है। हाँ रोवेरी है, हाँ सुन रोवेरी है मम्मी दादा।
ಎಸ್, ದೊಡ್ಡ ದುರಂತ ಸಂಭವಿಸಿದೆ ಗುಜರಾತ್ನ ಅಹಮದಾಬಾದ್ನಲ್ಲಿ. ಗುಜರಾತ್ನ Ahmedabad ವಿಮಾನ ನಿಲ್ದಾಣದಲ್ಲಿ ಟೇಕ್ ಆಫ್ ಆದ ಕೆಲವೇ ಹೊತ್ತಿನಲ್ಲಿ ಏರ್ ಇಂಡಿಯಾ ವಿಮಾನ A1171 ಪತನವಾಗಿದೆ. ಸುಮಾರು 242 ಪ್ರಯಾಣಿಕರಿದ್ದರು. ಈಗ ಬರ್ತಾ ಇರುವಂತಹ ಲೇಟೆಸ್ಟ್ ಮಾಹಿತಿಯ ಪ್ರಕಾರ 30 ಜನ ಸಾವಿಗೀಡಾಗಿದ್ದಾರೆ. ಮೃತದೇಹಗಳು ಚೆಲ್ಲಾಪಿಲ್ಲಿಯಾಗಿ ಬಿದ್ದಿವೆ. ಅದರಲ್ಲಿ ಅಹಮದಾಬಾದ್ನಲ್ಲಿ ನಡೆದಂತಹ ಈ ದುರಂತದಲ್ಲಿ ಗುಜರಾತ್ನ ಮಾಜಿ ಸಿಎಂ ರೂಪಾನಿ ಕೂಡ ಇದ್ದರು. ಅವರ ಸ್ಥಿತಿ ಗಂಭೀರವಾಗಿದೆ ಅನ್ನುವಂತಹ ಮಾಹಿತಿಗಳು ಬರ್ತಾ ಇದೆ. 242 ಪ್ರಯಾಣಿಕರಿದ್ದರು. ಟೇಕ್ ಆಫ್ ಆದ ಕೆಲವೇ ಕ್ಷಣಗಳಲ್ಲಿ ಎಂಜಿನ್ನಲ್ಲಿ ಸಮಸ್ಯೆ ಇದೆ ಅಂತ ATC ಸೆಂಟರ್ಗೆ ಪೈಲಟ್ ಮಾಹಿತಿಯನ್ನ ಕೊಡ್ತಾರೆ. ಮಾಹಿತಿಯನ್ನ ಕೊಡ್ತಾ ಇದ್ದ ಹಾಗೆ ಧರೆಗುರುಳುತ್ತೆ ವಿಮಾನ. ಹಾಗೆ ನೋಡಿದ್ರೆ ವಿಮಾನದ ಪೈಲಟ್ ಮತ್ತು ಕೋ ಪೈಲಟ್ ತುಂಬಾ ಅನುಭವಿ ಆಗಿದ್ರು ಮತ್ತು ತುಂಬಾ ವಿಮಾನ ಹಾರಾಟ ಮಾಡಿದಂತಹ ಅನುಭವ ಇರುವಂತಹ ಪೈಲಟ್ಸ್ಗಳು. ಆದರೆ ವಿಮಾನದಲ್ಲೇ ಎಂಜಿನ್ನಲ್ಲಿ ಸಮಸ್ಯೆ ಇತ್ತು. ಆದರೆ ವಿಮಾನ ಟೇಕ್ ಆಫ್ ಆಗೋದಕ್ಕಿಂತ ಮುಂಚೆ ಎಂಜಿನ್ ಅನ್ನ ಪರಿಶೀಲನೆ ಮಾಡಲಾಗಿತ್ತಾ ಇಲ್ವಾ ಗೊತ್ತಿಲ್ಲ. ಆದರೆ ಏರ್ ಇಂಡಿಯಾ ವಿಮಾನದ ಬಗ್ಗೆ ಆಗಾಗ್ಗೆ ಹಲವಾರು ಅಪಸ್ವರಗಳು ಕೇಳಿ ಬರ್ತಾ ಇತ್ತು. ಟಾಟಾ ಗ್ರೂಪ್ ನ ಮೇಂಟೆನೆನ್ಸ್ ಬಗ್ಗೆನೂ ಕೂಡ ಹಲವಾರು ಆರೋಪಗಳು ಕೇಳಿ ಬರ್ತಾ ಇತ್ತು. ಇವನ್ ಅಮೆರಿಕ ಕೂಡ ಈ ಏರ್ಲೈನ್ಸ್ ಬಗ್ಗೆ ಹಲವಾರು ಇನ್ವೆಸ್ಟಿಗೇಷನ್ ಅನ್ನ ಕೈಗೊಂಡಿತ್ತು. ಆದ್ರೆ ಇವತ್ತು ಅತಿ ದೊಡ್ಡ ದುರಂತ, ಹಾಗೆ ನೋಡಿದ್ರೆ ಈ ವಿಮಾನ ದುರಂತ ಅತಿ ದೊಡ್ಡ ದುರಂತ ಅಂತಾನೆ ಹೇಳ್ಬಹುದು. ಅತಿ ದೊಡ್ಡ ದುರಂತ ಸಂಭವಿಸಿದೆ ಅಹಮದಾಬಾದ್ನಲ್ಲಿ. ವಿಮಾನ ಪತನಗೊಂಡಿರುವ ಮೇಘ ನಿಗರ್ ಪ್ರದೇಶದಲ್ಲಿ ದಟ್ಟವಾದಂತಹ ಹೊಗೆ ಆವರಿಸಿರುವಂತಹ ದೃಶ್ಯಗಳು ಕಂಡು ಬರ್ತಾ ಇತ್ತು. ಈಗ ವಿಮಾನ ಹೇಗೆ ಪತನ ಆಯಿತು, ಟೇಕ್ ಆಫ್ ಆದ ಕೆಲವೇ ಕ್ಷಣಗಳಲ್ಲಿ ನೋಡಿ ಯಾವ ರೀತಿ ವಿಮಾನ, ಎರಡು ದೃಶ್ಯಗಳು, ಮೂರು ದೃಶ್ಯಗಳು ಒಟ್ಟಾರೆ. ಇನ್ನೇನು ವಿಮಾನ ಜಸ್ಟ್ ಟೇಕ್ ಆಫ್ ಆಗಿತ್ತು, ಆಗ್ತಾ ಇದ್ದ ಹಾಗೆ ಪೈಲಟ್ಗೆ ಗೊತ್ತಾಯ್ತು ಎಂಜಿನ್ನಲ್ಲಿ ಏನೋ ಸಮಸ್ಯೆ ಇದೆ ಅಂತ. ATC ಸೆಂಟರ್ಗೆ ಎಂಜಿನ್ನಲ್ಲಿ ಸಮಸ್ಯೆ ಇದೆ, ಮೇಡೆ ಮೇಡೆ ಅಂತ ಡಿಸ್ಟ್ರೆಸ್ ಕಾಲ್ ಕೊಡ್ತಾ ಇದ್ದ ಹಾಗೆ ವಿಮಾನ ಸಡನ್ ಆಗಿ ಪತನಗೊಂಡಿದೆ. 242 ಜನರಲ್ಲಿ ಎಷ್ಟು ಜನ ಬದುಕುಳಿದಿದ್ದಾರೆ ಅನ್ನೋದ್ರ ಬಗ್ಗೆ ಇನ್ನಷ್ಟೇ ಮಾಹಿತಿ ಬರಬೇಕಾಗಿದೆ. ಆದ್ರೆ ಕೆಲವು ಜನರನ್ನ ಗೊತ್ತಿಲ್ಲ, ಆ ಒಂದು ಪ್ರದೇಶದಲ್ಲಿ ಬಿದ್ದ ತಕ್ಷಣ ದಟ್ಟ ಹೊಗೆ ಆವರಿಸ್ತು. ಅಲ್ಲಿ ಆಂಬ್ಯುಲೆನ್ಸ್ಗಳು ಮತ್ತು ಫೈರ್ ಎಂಜಿನ್ಗಳು ಸೇರಿದಂತೆ NDRF ತಂಡ ಸ್ಥಳಕ್ಕೆ ಧಾವಿಸಿದೆ. ಅಮಿತ್ ಶಾ, ನರೇಂದ್ರ ಮೋದಿ ಸೇರಿದಂತೆ ಗುಜರಾತ್ನ ಮುಖ್ಯಮಂತ್ರಿಗಳು ಕೂಡ ಈಗಾಗಲೇ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ತುರ್ತು ಅಗತ್ಯ ಕ್ರಮಗಳಿಗೆ ಮುಂದಾಗಿದ್ದಾರೆ. ಬಹಳಷ್ಟು ಜನರನ್ನ ಈಗಾಗಲೇ ಹಾಸ್ಪಿಟಲ್ಗೂ ಕೂಡ ಶಿಫ್ಟ್ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಬಟ್ 242 ಜನರಲ್ಲಿ ಎಷ್ಟು ಜನ ಬದುಕುಳಿದಿದ್ದಾರೆ ಅನ್ನೋದ್ರ ಬಗ್ಗೆ ನಿಖರ ಮಾಹಿತಿ ಇಲ್ಲ. ಯಾಕೆ ಅಂದ್ರೆ ಪತನಗೊಂಡಿರುವಂತಹ ರೀತಿಯನ್ನ ನೋಡಿದರೆ ಇದು ಅತಿ ದೊಡ್ಡ ದುರಂತ. ಅದರಲ್ಲಿ ಗುಜರಾತ್ನ ಮಾಜಿ CM ಇದ್ರು ಮತ್ತು ಹಲವಾರು ಲಂಡನ್ಗೆ ತೆರಳ್ತಾ ಇತ್ತು. ಹೀಗಾಗಿ ವಿದೇಶಿ ಪ್ರಜೆಗಳು ಕೂಡ ಈ ಒಂದು ವಿಮಾನದಲ್ಲಿ ಪ್ರಯಾಣವನ್ನ ಬೆಳೆಸ್ತಾ ಇದ್ರು. ಎಂಜಿನ್ನಲ್ಲಿ ಆದಂತಹ ತಾಂತ್ರಿಕ ದೋಷದಿಂದ ವಿಮಾನ ಪತನಗೊಂಡಿದೆ. ಭಾರೀ ಪ್ರಮಾಣದ ಹಾನಿ ಕೂಡ ಸಂಭವಿಸಿದೆ. ಇನ್ನೇನು 2 ಕಿಲೋಮೀಟರ್ ಸರೌಂಡಿಂಗ್ ಅಂತ ಅಂದ್ರೆ ಏರ್ಪೋರ್ಟ್ನ 2 ಕಿಲೋಮೀಟರ್ ಸರೌಂಡಿಂಗ್ನಲ್ಲೇ ಈ ಒಂದು ಘಟನೆ ಆಗಿದೆ. ಆರಂಭಿಕವಾಗಿ ಒಂದು 20 ನಿಮಿಷದಲ್ಲಿ ಪತನ ಆಯಿತು ಅಂತ ಹೇಳ್ತಾ ಇದ್ದಾರೆ. ನೋ, ಟೇಕ್ ಆಫ್ ಆದ ಕೆಲವೇ ಕ್ಷಣಗಳಲ್ಲಿ ವಿಮಾನ ಪತನ ಆಗಿದೆ. ಹಾಗೆ ನೋಡಿದರೆ ಎಂಜಿನ್ನಲ್ಲಿ ಸಮಸ್ಯೆ ಇದ್ದರೆ ಟೇಕ್ ಆಫ್ ಆಗೋದಕ್ಕಿಂತ ಮುಂಚೆ ಎಲ್ಲ ರೀತಿಯಾದಂಥ ಕ್ಲಿಯರೆನ್ಸ್ ಅನ್ನ ಕೊಡಬೇಕಾಗುತ್ತೆ ಒಂದು ವಿಮಾನ ಹಾರಾಟವನ್ನ ಆರಂಭ ಮಾಡೋದಕ್ಕಿಂತ ಮುಂಚೆ. ಆದರೆ ಅಂಡರ್ ಮೇಂಟೆನೆನ್ಸ್ ಅಂತ ಹೇಳಲಾಗ್ತಾ ಇತ್ತು ಮೊದಲಿನಿಂದಲೂ ಕೂಡ ಏರ್ ಇಂಡಿಯಾ ಬಗ್ಗೆ. ಆದರೆ ಈಗ ಇದು ಕನ್ಫರ್ಮ್ ಆಗ್ತಾ ಇದೆ, ಇದು ಅತಿ ದೊಡ್ಡ ಟ್ರಾಜಿಡಿ. ತಾವು ನೋಡ್ತಾ ಇದ್ದೀರಾ ಗಾಯಾಳುಗಳನ್ನ ಆಸ್ಪತ್ರೆಗೆ ಯಾವ ರೀತಿ ಕರೆದುಕೊಂಡು ಬರಲಾಗ್ತಾ ಇದೆ ಅಂತ. ಸುಮಾರು 1:39ಕ್ಕೆ ಶೆಡ್ಯೂಲ್ ಇತ್ತು ಟೇಕ್ ಆಫ್ ಆಗೋದಕ್ಕೆ, 1:50ರ ಸುಮಾರಿಗೆ ಪತನಗೊಂಡಿದೆ ವಿಮಾನ ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ಒಂದು ವಿಮಾನ ಪತನಗೊಂಡಿರುವಂತಹ ಆ ಒಂದು ಪ್ರದೇಶ ಏನಿದೆ, ಆ ಪ್ರದೇಶ ಅದೊಂದು ಪಾರ್ಕಿಂಗ್ ಜಾಗ ಅಂತ ಹೇಳಲಾಗ್ತಾ ಇದೆ. ವಿಮಾನ ಪತನಗೊಂಡಿರುವ ಮೇಘನಿ ನಗರ್ ಪ್ರದೇಶ ಅದೊಂದು ಪಾರ್ಕಿಂಗ್ ಜಾಗ ಅಂತ ಹೇಳಲಾಗ್ತಾ ಇದೆ. ಹಲವಾರು ಕಾರ್ಗಳು ಕೂಡ ಇದರಲ್ಲಿ ಭಸ್ಮಗೊಂಡಿವೆ ಅಂತ ಹೇಳಲಾಗ್ತಾ ಇದೆ. ಬಟ್ ಕಾರ್ನಲ್ಲಿ ಜನ ಇದ್ರ, ಪಾರ್ಕಿಂಗ್ ಪ್ಲೇಸ್ ಅಲ್ಲಿ ಜನ ಇದ್ರ, ಇದ್ರ ಬಗ್ಗೆನೂ ಕೂಡ ನಿಖರವಾದಂತಹ ಮಾಹಿತಿ ಬರಬೇಕಾಗಿದೆ. ಯಾಕೆ ಎಂದರೆ ದಟ್ಟವಾದಂತಹ ಹೊಗೆ ಆವರಿಸಿರುವುದರಿಂದ ಆ ಹೊಗೆಯನ್ನ ಕ್ಲಿಯರ್ ಮಾಡೋದು ಮತ್ತು ಅಲ್ಲಿರುವಂತಹ ಕ್ಯಾಶುವಾಲಿಟೀಸ್ ಎಷ್ಟಾಗಿದೆ ಅನ್ನೋದ್ರ ಬಗ್ಗೆ ಇನ್ನಷ್ಟೇ ಮಾಹಿತಿ ಬರಬೇಕಾಗಿದೆ. ಆದರೆ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಅಲ್ಲಿ ಸಾವು ನೋವುಗಳು ಸಂಭವಿಸಿದೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಬೋಯಿಂಗ್ ಕಂಪನಿಗೆ ಸೇರಿದಂತ 787 ಡ್ರೀಮ್ ಲೈನರ್ ವಿಮಾನ ಇದಾಗಿದ್ದು, ಸುಮಾರು 300 ಪ್ರಯಾಣಿಕರನ್ನ ಹೊತ್ತೊಯ್ಯುವಂತಹ ಸಾಮರ್ಥ್ಯ ಇರುವಂತಹ ವಿಮಾನ. 242 ಜನ ಆನ್ ಬೋರ್ಡ್ ಇದ್ರು ಅಂತ ಹೇಳಲಾಗ್ತಾ ಇದೆ. ಈಗಾಗಲೇ ಘಟನೆಯ ಮಾಹಿತಿ ಲಭ್ಯವಾಗ್ತಾ ಇದ್ದಂತೆ ನಾಗರಿಕ ವಿಮಾನಯಾನ ಮಹಾನಿರ್ದೇಶನಾಲಯ ತನಿಖೆಗೆ ಆದೇಶ ನೀಡಿದೆ. ಬೋಯಿಂಗ್ ಕಂಪನಿಯ ತಾಂತ್ರಿಕ ಅಧಿಕಾರಿಗಳು ಕೂಡ ಸ್ಥಳಕ್ಕೆ ಧಾವಿಸುವಂತಹ ಸಾಧ್ಯತೆ ಇದೆ. ಗುಜರಾತ್ ಮುಖ್ಯಮಂತ್ರಿ ಭೂಪೇಂದ್ರ ಪಟೇಲ್ ಅವರ ವಿಚಾರ ತಿಳಿತಾ ಇದ್ದಂತೆ ಈಗಾಗಲೇ ನಿಲ್ದಾಣಕ್ಕೆ ಆಗಮಿಸಿದ್ದಾರೆ. ಗೃಹ ಸಚಿವ ಅಮಿತ್ ಶಾ ಮತ್ತು ನರೇಂದ್ರ ಮೋದಿ ಅವರೊಂದಿಗೆ ನಿರಂತರವಾಗಿ ಸಂಪರ್ಕದಲ್ಲಿ ಇದ್ದಾರೆ. ಸೊ ರಕ್ಷಣಾ ಕಾರ್ಯಾಚರಣೆ ಈಗಾಗಲೇ ಆರಂಭ ಆಗಿದೆ. ಇನ್ನೂ ಕೂಡ ನಿಖರವಾದ ಮಾಹಿತಿ, ಯಾಕೆಂದ್ರೆ ಕ್ರ್ಯಾಶ್ ಆಗಿರುವಂತಹ ರೀತಿಯನ್ನ ನೋಡ್ತಾ ಇದ್ರೆ ಎಷ್ಟು ಜನ ಬದುಕುಳಿತಾರೆ ಅನ್ನುವಂತಹ ಸಂದೇಹ ಕೂಡ ನಿರ್ಮಾಣ ಆಗ್ತಾ ಇದೆ. ಸಾವಿನ ಸಂಖ್ಯೆ ಹೆಚ್ಚಾಗುವಂತಹ ಮಾಹಿತಿ ಇದೆ. ಯಾಕೆ ಅಂತಂದ್ರೆ ನಾವೆಲ್ಲರೂ ನೋಡ್ತಾ ಇದ್ವಿ ಯಾವ ರೀತಿ ಅದು ವಿಮಾನ ಟೇಕ್ ಆಫ್ ಆದ ಕೆಲವೇ ಕ್ಷಣಗಳಲ್ಲಿ ಅದು ತಾವು ನೋಡ್ಬೋದು, ವಿಮಾನದ ನೋಸ್ ಅಂತ ಏನು ಹೇಳ್ತೀವಿ ಅದು ಮೇಲಕ್ಕೆ ಹೋಗ್ಲೇ ಇಲ್ಲ. ಅದು ಇಮಿಡಿಯೇಟ್ ತುಂಬಾ ಕಡಿಮೆ ಒಂದು ಹೈಟಲ್ಲಿ ಅದು ಕೆಳಗಡೆ ಬಿದ್ದಿದೆ. ಸೊ ದುರಂತ ಇದು ನಿಜಕ್ಕೂ ಕೂಡ ಅತಿ ದೊಡ್ಡ ದುರಂತ. ಇದು ಭಾರತೀಯ ವಿಮಾನಯಾನ ಒಂದು ಕ್ಷೇತ್ರದಲ್ಲಿ ನಡೆದಿರುವಂಥ ಅತಿ ದೊಡ್ಡ ಒಂದು ದುರಂತ ಅಂತಾನೆ ಹೇಳಬಹುದು. 30 ಜನ ಸಾವನ್ನಪ್ಪಿದ್ದಾರೆ ಅನ್ನುವಂತಹ ಅಧಿಕೃತ ಮಾಹಿತಿ. ಆದರೆ ಇನ್ನೂ ಸಾವಿನ ಸಂಖ್ಯೆ ಜಾಸ್ತಿ ಆಗುವಂತಹ ಸಾಧ್ಯತೆ ಇದೆ. ಇಂಗ್ಲೆಂಡ್ನ ಲಂಡನ್ನ ಗ್ಯಾಟ್ವಿಕ್ಗೆ ತೆರಳ್ತಾ ಇತ್ತು ಈ ಒಂದು ವಿಮಾನ. ಸರಿಯಾಗಿ 1 ಗಂಟೆ 50 ನಿಮಿಷಕ್ಕೆ ಈ ದುರ್ಘಟನೆ ಸಂಭವಿಸಿದೆ.